ಹಾಯ್, ಹಲೋ, ನಮಸ್ಕಾರ. ಕನಸು ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಕೆಲವೊಂದು ಬ್ಲೌಸಸ್ನ ನಾನೇ ಸ್ಟಿಚ್ ಮಾಡಿದ್ದೀನಿ, ಜೊತೆಗೆ ವರ್ಕು ಕೂಡ ಮಾಡಿದ್ದೀನಿ. ತುಂಬಾನೇ ಈಸಿ ಇರುತ್ತೆ. ಸೊ ಮನೇಲೇ ಆರಾಮಾಗಿ ಎಲ್ಲರೂ ಟ್ರೈ ಮಾಡ್ಬೋದು. ಯಾಕಂದರೆ ಜಸ್ಟ್ ನಮಗೆ ಸೂಜಿ ದಾರ ಇದ್ರೆ ಸಾಕು, ಅದರಲ್ಲೇ ನೀಟಾಗಿ ನಾವು ವರ್ಕ್ ಮಾಡ್ಕೋಬೋದು. ಯಾವುದೇ ಥರದ ಮಿಷಿನ್ ವರ್ಕ್ ಆಗಿರ್ಬೋದು, ಆ ಥರ ಯಾವುದೇ ಥರದ್ದಿಲ್ಲ, ಆದರೂ ಹೈಲೈಟಾಗಿ ಕಾಣಿಸುತ್ತೆ. ಕೆಲವೊಂದು ಪ್ರಾಡಕ್ಟ್ನ ನಾವು ಹೊರಗಡೆ ತಗೋಬೇಕಾಗತ್ತೆ. ಸೊ ಅದ್ರ ತಕ್ಕಾಗೆ ನಾವು ಡಿಸೈನ್ ಯಾವ ರೀತಿ ಬೇಕು ಏನು ಅಂತ ಮುಂಚೆನೇ ಐಡಿಯಾ ಮಾಡಿಕೊಂಡ್ರೆ ಒಂದೊಳ್ಳೆ ಲುಕ್ ಬರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಮೊದಲಿಗೆ ನಾನು ಯಾವ ಬ್ಲೌಸ್ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಬ್ಲೌಸ್ ತೋರಿಸ್ತಿದ್ದೀನಿ. ಸೊ ಇದು ಏನಪ್ಪ ಡಿಫ್ರೆಂಟ್ ಇದು ಅಂತ ಹೇಳಿದ್ರೆ, ನಾನು ಬಾಡಿಗೆ ಬೇರೆ ಒಂದು ಮೆಟೀರಿಯಲ್ ತೊಗೊಂಡಿದ್ದೀನಿ, ಮತ್ತು ಸ್ಲೀವ್ ಬಂದು ನನಗೆ ಏನು ಆ ಸ್ಯಾರಿಲಿ ಬ್ಲೌಸ್ ಪೀಸ್ ಇತ್ತಲ್ವಾ, ಅದನ್ನೇ ಯೂಸ್ ಮಾಡಿ ನಾನು ಸ್ಲೀವ್ಗೆ ಇದು ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಸ್ಲೀವ್ ಸ್ವಲ್ಪ ಗ್ರ್ಯಾಂಡಾಗಿದ್ದರೆ ಒಂಥರ ಹೈಲೈಟಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ. ಜೊತೆಗೆ ಈ ಒಂದು ಬ್ಲೌಸ್ ಪೀಸ್ನ ನಾನು ತೊಗೊಂಡು ಸ್ಟಿಚ್ ಮಾಡಿರೋವಂಥದ್ದು. ಈ ಒಂದು ಬ್ಲೌಸ್ನ ನಾನೇ ಪೂರಾ ಸ್ಟಿಚ್ ಮಾಡಿರೋದು. ಜೊತೆಗೆ ಇದಕ್ಕೆ ಯಾವ ಥರ ವರ್ಕ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಈ ಥರ ಕಾಸಿಂದು ವರ್ಕ್ ಮಾಡಿದ್ದೀನಿ, ನಿಮಗೆ ಗೊತ್ತಾಗ್ತಿರ್ಬೋದು. ಈ ಥರ ಫುಲ್ ಈ ಥರ ಮಡಕೆ ಶೇಪ್ ಇದನ್ನು ಹೊಲ್ದ್ಬಿಟ್ಟು ಕಾಸಿಂದು ವರ್ಕ್ ಮಾಡಿದ್ದೀನಿ. ಜೊತೆಗೆ ಸ್ಲೀವ್ಗೆ ಯಾವ ರೀತಿ ಮಾಡಿದ್ದೀನಿ ಅಂತ ಅಂದರೆ ನೋಡಿ, ಈ ಥರದ್ದು ನನಗೆ ಮ್ಯಾಚಿಂಗ್ ಸೆಂಟ್ರಲ್ಲಿ ಸಿಗುತ್ತೆ ಈ ಥರದ್ದು. ಸೊ ಈ ಥರ ತೊಗೊಂಬಂದು ಸ್ಟಿಚ್ ಮಾಡಿ ನಾನು ಅಂದರೆ ಅಂಟಿಸ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಸೂಜಿ ದಾರದಿಂದ ಸ್ಟಿಚ್ ಮಾಡಿದ್ದೀನಿ. ಜೊತೆಗೆ ಇಲ್ಲಿ ಅದೇ ಸೇಮ್ ಕಾಸು ಹೈಲೈಟ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರದ್ದು ಕಾಸನ್ನು ಸಹ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಫ್ರಂಟ್ಗೂ ಅಷ್ಟೇ ಈ ಥರ ನಾನು ಕಾಸನ್ನ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಒಂಥರ ರಿಚ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಆರಾಮಾಗಿ ನಾವು ಮನೇಲಿ ನಾವೇ ಮಾಡ್ಕೋಬೋದು. ಈ ಒಂದು ಡೋರಿನೂ ಅಷ್ಟೇ ನಾನೇ ಹಾಕಿರೋ ಅಂಥದ್ದು. ಸೊ ಸ್ಲೀವ್ ಬಂದು ಈ ಕಲರ್ ಇರೋದ್ರಿಂದ ನಾನು ಡೋರಿ ಈ ಕಲರಲ್ಲಿ ತೊಗೊಂಡಿದ್ದೀನಿ. ಸೊ ನಂಗಂತೂ ಇದು ತುಂಬಾ ಇಷ್ಟ ಆಯಿತು. ಸೊ ನಿಮಗೆ ಏನು ಅನಿಸ್ತು ಏನು ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಒಂದು ಬ್ಲೌಸ್ ಫಸ್ಟ್ ಬ್ಲೌಸ್ ಆಗಿರುತ್ತೆ. ಸೊ ನಾವು ಹೊರಗಡೆ ಕೊಟ್ಟು ಮಾಡಿಸ್ತೀವಿ, ಇಲ್ಲ ಅಂತ ಹೇಳಲ್ಲ, ಬಟ್ ಕೆಲವೊಂದನ್ನು ನಾವೇ ಟ್ರೈ ಮಾಡಿ ಅದು ಏನಾದರೂ ಚೆನ್ನಾಗಿ ಬಂತು ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ಹಾಗೆ ಸೊ ನೆಕ್ಸ್ಟು ಬ್ಲೌಸ್ ಬಂದು ಈ ಥರ ಈ ಥರ ಇದೆ, ಫ್ರಂಟ್ ಈ ಥರ ಇದೆ, ಬ್ಯಾಕ್ ಈ ಥರ ಇದೆ. ಸೊ ನಾನಿಲ್ಲಿ ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದನ್ನು ಸಹ ನಾನು ಹೊರಗಡೆಯಿಂದ ಮೆಟೀರಿಯಲ್ ತಗೊಂಡು ಬಂದು ಸ್ಟಿಚ್ ಮಾಡಿರೋವಂಥದ್ದು. ವರ್ಕು ಸಹ ನಾನೇ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ, ಒಂಥರ ಹೈಲೈಟ್ ಲುಕ್ ಕೊಡುತ್ತೆ. ಯಾವುದು ಸ್ಯಾರಿಗಾದರೂ ನಾವು ಮ್ಯಾಚ್ ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಈ ಥರ ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಬೀಡ್ಸ್ನೂ ಅಷ್ಟೇ. ಬಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಅಷ್ಟು ಫಿನಿಶಿಂಗ್ ಎಲ್ಲ ಕರೆಕ್ಟ್ ಬರಲ್ಲ, ಆದರೂ ಓಕೆ, ಪರವಾಗಿಲ್ಲ. ನನಗಂತೂ ಖುಷಿ ಅನಿಸ್ತು. ನಾನು ಯಾವುದೇ ಥರದ ಟೈಲರಿಂಗ್ ಕ್ಲಾಸ್ಗೆ ಹೋಗಿಲ್ಲ, ಜಸ್ಟ್ ಹಾಗೆ ನಾನು ಟ್ರಯಲ್ ಮಾಡಿರೋ ಅಂಥದ್ದು. ಸೊ ಈ ಥರ ಎಲ್ಲ ಹೋಲ್ಸ್ ಎಲ್ಲ ಮಾಡೋದಂದರೆ ಸುಮ್ಮನೆ ಈಸಿನಾ ಹೇಳಿ? ಕಲ್ತಿರೋರ್ಗಾದರೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಸೊ ಮಾಡ್ತಾರೆ. ಬಟ್ ನಾವು ಕಲಿದೇನೆ ಒಂದು ಟ್ರಯಲ್ ಮಾಡಿದ್ದೀನಿ ಅಂತ ಅಂದರೆ ಒಂಥರ ಖುಷಿ ವಿಷಯನೇ ಅಂತ ಹೇಳ್ಬೋದು. ಸೊ ಈ ಒಂದು ಬ್ಲೌಸು, ಇದಕ್ಕೆ ವರ್ಕ್ ಯಾವ ರೀತಿ ಮಾಡಿದ್ದೀನಿ ಅಂದರೆ ನೋಡಿ, ಗೋಲ್ಡ್ ಕಲರು ಮಣಿಗಳನ್ನ ಸಣ್ಣದು ಮತ್ತು ದೊಡ್ಡದು ಎರಡೂ ಥರನೂ ತೊಗೊಂಡಿದ್ದೀನಿ. ಅಲ್ಲಲ್ಲಲ್ಲಲ್ಲಿ ಈ ಥರ ದೊಡ್ಡದು ಮತ್ತು ಸಣ್ಣದು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಮತ್ತು ಇದನ್ನು ಅಷ್ಟೇ, ಇಲ್ಲೆಲ್ಲ ಸಣ್ಣದು ಬೀಡ್ಸ್ಗಳನ್ನ ಹಾಕೊಂಡಿದ್ದೀನಿ. ಸೊ ಈ ಥರ ಕಟ್ಟಿಂಗಿಗೆ ಒಂಥರ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಸೇಮ್ ಅದೇ ರೀತಿ ಈ ಒಂದು ಸ್ಲೀವ್ನು ರೆಡಿ ಮಾಡಿದ್ದೀನಿ. ಬ್ಯಾಕ್ ಸೈಡ್ಗೆ ಈ ಒಂದು ಡಿಸೈನ್ಗೆ ನಾನು ಈ ಥರ ಬೀಡ್ಸ್ಗಳನ್ನ ಸಣ್ಣದು ದೊಡ್ಡದು ಸಣ್ಣದು ದೊಡ್ಡದು ಎಲ್ಲನೂ ಮಿಕ್ಸಪ್ ಮಾಡಿ ಈ ಥರ ಮಾಡಿದ್ದೀನಿ. ಒಂಥರ ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೂ ಸಹ ಡೋರಿನ ಈ ಥರ ಇದು ಮಾಡ್ಕೊಂಡಿದ್ದೀನಿ. ಈ ಒಂದು ಡೋರಿನ ನಾನೇ ರೆಡಿ ಮಾಡಿರೋ ಅಂಥದ್ದು. ಈ ಥರ 3 ಸ್ಟೆಪ್ಸು ಒಂಥರ ಚೆನ್ನಾಗಿರುತ್ತೆ. ಹೊರಗಡೆ ತೊಗೊಂಡ್ರೆ ಒಂದು 50-60 ರೂಪಾಯಿ ಕೊಡಬೇಕು, ಅದ್ರ ಬದಲು ಇದು ಕ್ಲಾತಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿರೋ ಅಂಥದ್ದು. ಸೊ ಈ ಒಂದು ಬ್ಲೌಸ್ ಸೆಕೆಂಡ್ ಬ್ಲೌಸ್ ಆಗಿರುತ್ತೆ. ಸೊ ಈ ಒಂದು ಬ್ಲೌಸ್ ಹೇಗಿತ್ತು ಏನು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡಿ. ಸೊ ನಂಗಂತೂ ತುಂಬಾ ಇಷ್ಟ ಆಯಿತು. ಓಕೆ, ನಾನು ತುಂಬ ಅಂದರೆ ರೇರಾಗಿ ಯೂಸ್ ಮಾಡ್ತೀನಿ. ತುಂಬ ಡ್ರೆಸ್ಗಳೆಲ್ಲ ಯೂಸ್ ಮಾಡೋದ್ರಿಂದ ಸ್ಯಾರೀಸ್ ರೇರಾಗಿ ಉಡೋದು. ಸೊ ಏನಾದರೂ ಫಂಕ್ಷನ್ ಇಲ್ಲ ಟೆಂಪಲ್ ಈ ಥರ ಹೋಗ್ಬೇಕಾದ್ರೆ ಅಷ್ಟೇ ನಾನು ವೇರ್ ಮಾಡ್ತೀನಿ. ಸೊ ನೋಡಿ, ಈ ಒಂದು blouse, second one blouse. So friends, third one blouse ಯಾವುದು ಅಂತ ಹೇಳಿದ್ರೆ, ಅಂದರೆ ಫ್ರೆಂಡ್ಸ್ ನನಗೆ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಇಲ್ಲ ಅಂತಲ್ಲ, ಆದರೆ ಡೋರಿ ಹೊಲಿಯೋದಕ್ಕೆ ಬರಲ್ಲ. ಸೊ ಹಾಗಾಗಿ ನಾನು ಗೋಲ್ಡ್ ಕಲರ್ ಲೇಸ್ನ ತೊಗೊಬಂದ್ಬಿಟ್ಟು ಎಲ್ಲದಕ್ಕೂ ಸ್ಟಿಚ್ ಮಾಡಿರೋ ಅಂಥದ್ದು. ಸೊ ಇನ್ನೂ ಒಂದು ಬ್ಲೌಸ್ ಬಂದು ನಾನು ಸ್ಯಾರಿದೇ ಬ್ಲೌಸ್ ಯೂಸ್ ಮಾಡಿ ನಾನು ಮಾಡಿರೋ ಅಂಥದ್ದು. ಅಂದರೆ ತುಂಬಾ ಚೆನ್ನಾಗಿದೆ. ನಿಮ್ಗೆ ಹೇಗೆ ಅನಿಸುತ್ತೆ ಏನು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಲ್ಮೋಸ್ಟ್ ಕೆಲವೊಂದು ಒಂದು 4-5 ಬ್ಲೌಸ್ಗಳಿಗೆ ನಾನೇ ವರ್ಕ್ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಫ್ರೀ ಟೈಮಲ್ಲಿ ನಾನು ಈ ಥರ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀನಿ. ಅಂದರೆ ಆ್ಯಕ್ಟಿವಿಟಿ ಈ ಥರದ್ರಲ್ಲಿ ಅಂದರೆ ನಂಗೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಸೊ ಈ ಒಂದು ಬ್ಲೌಸ್ನ ನಾನು ಈ ಥರ ರೆಡಿ ಮಾಡಿದ್ದೀನಿ. ಇದರಲ್ಲಿ ಕೆಲವೊಂದನ್ನು ನಾನು ಥ್ರೆಡ್ ಯೂಸ್ ಮಾಡಿನೂ ಮಾಡಿದ್ದೀನಿ. ಸೊ ಈ ಥರ ಬ್ಲೌಸ್ ಫುಲ್ಲು ಈ ಥರ ಇದೆ. ಇದನ್ನು ಸಹ ನಾನೇ ಬ್ಲೌಸ್ ಸ್ಟಿಚ್ ಮಾಡಿರೋ ಅಂಥದ್ದು. ಇದಕ್ಕೆ ನಾನು ಈ ಥರ ಥ್ರೆಡ್ ವರ್ಕ್ ಮಾಡಿದ್ದೀನಿ.
ಮಣಿ ವರ್ಕ್ ಮಾಡಿಬಿಟ್ಟು ಥ್ರೆಡ್ಗಳನ್ನು ಸಹ ಈ ಥರ ಮಾಡಿ ಅಲ್ಲಲ್ಲಲ್ಲಿ ಒಂದೊಂದು ಗೋಲ್ಡ್ ಬೀಟ್ ಹಾಕಿದ್ದೀನಿ ನೋಡಿ ಈ ಥರ. ಮತ್ತು ಕಾಸು ಇಟ್ಬಿಟ್ಟು ಕಾಸಿಗೆ ನಾನು ಈ ಥರ ಯಾವ ರೀತಿ ಏನು ಹೇಳ್ತಾರೆ ಅನ್ನೋದು ನನಗೆ ಅಷ್ಟು ಐಡಿಯಾ ಇಲ್ಲ. ಸೊ ಈ ಥರ ಫುಲ್ ಬಾಡಿಗೆ ಈ ಥರ ನಾನು ವರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಸಹ ನಾನೇ ಸ್ಟಿಚ್ ಮಾಡಿದಂಥದ್ದು ನೋಡಿ. ಫುಲ್ ಬಾಡಿಗೂ ನಾನು ಈ ಥರ ವರ್ಕ್ ಮಾಡಿದ್ದೀನಿ. ಸೊ ಅದಾದಮೇಲೆ ಫ್ರಂಟ್ಗೂ ಅಷ್ಟೇ ಫ್ರೆಂಡ್ಸ್ ನೋಡಿ ಈ ಥರ ನಾನು ವರ್ಕ್ ಮಾಡ್ಕೊಂಡಿದ್ದೀನಿ. ಏನೋ ಗೊತ್ತಿರೋ ಒಂದು ಇದನ್ನು ನಾನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿರೋದು. ಇದನ್ನು ಸಹ ನಾನೇ ಸ್ಟಿಚ್ ಮಾಡ್ಕೊಂಡಿರೋಂಥ ಬ್ಲೌಸಸ್ಸು. ಸೊ ಇದನ್ನು ಅಷ್ಟೇ ಸ್ಲೀವ್ನು ನಾನೇ ಸ್ಟಿಚ್ ಮಾಡಿರೋವಂಥದ್ದು. ಸ್ಲೀವು ಈ ಥರ ಇತ್ತು, ಈ ಒಂದು ಕಾಂಬಿನೇಷನ್ ಸ್ಲೀವ್ ಇದ್ದಿದ್ದು. ಸೊ ನಾನು ಈ ಬಾಡಿದನ್ನ ನಾನು ಇಲ್ಲಿ ಸ್ಲೀವ್ ಸೆಂಟರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಜಸ್ಟ್ ಒಂದು ಐಡಿಯಾ ನೋಡೋಣ, ಟ್ರಯಲ್ ಮಾಡೋಣ ಹೇಗೆ ಬರುತ್ತೋ ಏನೋ ಅಂತ ಅಂದ್ಬಿಟ್ಟು ಮಾಡಿರೋದು. ನೋಡಿ ಸ್ಲೀವ್ ಈ ಥರ ಕಾಣಿಸುತ್ತೆ. ಇದು ಸೆಂಟರ್ಗೆ ಕರೆಕ್ಟಾಗಿ ನೀಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಹೈಲೈಟಾಗಿ ಕಾಣಿಸುತ್ತೆ. ಸೊ ಅವಾಗೆಲ್ಲ ಶಾರ್ಟ್ ಸ್ಲೀವ್ಸ್ನೇ ತುಂಬ ಹಾಕೊಳ್ತಾ ಇದ್ದಿದ್ದು. ಸೊ ಹಂಗಾಗಿ ಶಾರ್ಟ್ ಸ್ಲೀವ್ನೇ ನಾನು ಸ್ಟಿಚ್ ಮಾಡಿದ್ದೀನಿ. ಈ ಥರ ಇದೆ. ಎರಡೂ ಕಡೆನೂ ಅಷ್ಟೇ ಸೇಮ್ ಅದೇ ರೀತಿ ಒಂದು, ಅಂದರೆ ಈ ಕಾಸಿಗೆ ಸ್ವಲ್ಪ ರಿಚ್ ಆಗಿ ನಾನು ವರ್ಕ್ ಮಾಡಿದ್ದೀನಿ ನೋಡಿ, ಈ ಥರ ರಿಚ್ ಆಗಿ ವರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಇನ್ ಕೇಸ್ ನಿಮಗೆ ಈ ಒಂದು ವರ್ಕ್ಗಳನ್ನ ತೋರಿಸಿ ಅಂತ ಹೇಳಿದ್ರೆ, ಯಾವ ರೀತಿ ಮಾಡೋದು ಏನೋ ತೋರಿಸಿ ಅಂತ ಹೇಳಿದ್ರೆ ನಾನು ಬೇಕಾದರೆ ತೋರಿಸ್ತೀನಿ, ನೀವು ಕಮೆಂಟಲ್ಲಿ ನಂಗೆ ತಿಳಿಸಿ. ಸೊ ಇದು ಡೋರಿನ ನಾನು ಹೊರಗಡೆನೆ ತೊಗೊಂಬಂದಿದ್ದು. ಈ ಕಲರ್ ಸ್ಯಾರಿ ಆಗಿರೋದ್ರಿಂದ blue colour, navy blue colour ಆಗಿರೋದ್ರಿಂದ ನಾನು ನೆವಿ ಬ್ಲೂ ಡೋರಿ ತೊಗೊಂಬಂದಿದ್ದೀನಿ. ಮತ್ತು ಇಲ್ಲಿ ಗೋಲ್ಡು ಸೇಮ್ ನಾನು ಹೇಳದ್ನಲ್ಲ, ನಂಗೆ ಅಷ್ಟು ಪೈಪಿಂಗ್ ಮಾಡಿ ಇದು ಮಾಡೋದಕ್ಕೆ ಬರಲ್ಲ. ಸೊ ಹಾಗಾಗಿ ನಾನು ಹೊರಗಡೆಯಿಂದನೇ ಈ ಒಂದು ಲೇಸ್ನ ತೊಗೊಂಬಂದು ಹಾಕ್ಬಿಟ್ಟು ಡೋರಿನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಒಂದು ಬ್ಲೌಸ್ ಬಂದು ನಿಮಗೆ ಥರ್ಡ್ ಒನ್ ಬ್ಲೌಸ್ ಆಗಿರುತ್ತೆ. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ಸೊ ನಿಮ್ಗೆ ಏನು ಅನಿಸ್ತು ಅಂತ ಹೇಳ್ಬಿಟ್ಟು ನಾನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಬ್ಲೌಸ್ ಬಂದು ಫ್ರೆಂಡ್ಸ್, ನಂದು ಗೋಲ್ಡ್ ಸ್ಯಾರಿ ಇದೆ. ಗೋಲ್ಡ್ ಸ್ಯಾರಿಗೆ ಮ್ಯಾರೂನ್ ಕಾಂಬಿನೇಷನ್ನು, ಅದರಲ್ಲೂ ಟ್ರೆಡಿಷ್ನಲ್ ಆಗಂತೂ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಕಾಸಿಂದು ವರ್ಕ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಬ್ಯಾಕ್ ಸೈಡ್ ಇನ್ನೊಂದು ವಿಷಯ ಏನಂದರೆ, ಇದನ್ನು ಸಹ ನಾನೇ ಸ್ಟಿಚ್ ಮಾಡಿರೋ ಅಂಥದ್ದು. ಈ ಒಂದು ಬ್ಲೌಸ್ನು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾನು ಅಷ್ಟೇ ಯೂಟ್ಯೂಬಲ್ಲಿ ಕೆಲವೊಬ್ಬರು ಅಂದರೆ ಟೈಲರಿಂಗ್ದು ಎಲ್ಲ ತೋರಿಸ್ತಾರಲ್ವ, ಆ ಒಂದು ವಿಡಿಯೋಸ್ಗಳನ್ನ ನೋಡಿ ನಾನು ಸ್ಟಿಚ್ ಮಾಡೋದನ್ನ ಕಲ್ತಿರೋದು. ಸೊ ಅದ್ರ ಜೊತೆಗೆ ನಮ್ಮ ಅತ್ತೆನೂ ಸ್ವಲ್ಪ, ಅತ್ತೆ ಅಂದರೆ ಸೋದರತ್ತೆ, ಅವರು ಹೊಲಿಯೋದೆಲ್ಲ ನಾನು ನೋಡಿ ನೋಡಿ ಕಲ್ತಿರೋ ಅಂಥದ್ದು. ಸೊ ಇಲ್ಲಿ ನೋಡಿ ಬ್ಯಾಕ್ ಪೂರ ಈ ಥರ ಫೋಲ್ಡ್ ಆಗಿಬಿಟ್ಟಿದೆ.
ನೋಡಿ. ಬಟ್ ಇದೆ, ಏನೂ ಇದಾಗಿಲ್ಲ, ಬಟ್ ನಿಮಗೆ ಗೊತ್ತಾಗ್ತಿಲ್ಲ, ಫೋಲ್ಡ್ ಆಗಿಬಿಟ್ಟಿದೆ ಈ ಥರ. ಸೊ ರೌಂಡ್ ನೆಕ್ ಇಟ್ಟು ಈ ಥರ ಸಣ್ಣ ಸಣ್ಣ ಕಾಸುಗಳು ಸಿಗುತ್ತೆ. ಸೊ ಆ ಒಂದು ಕಾಸನ್ನ ನಾನು ಈ ಥರ ಸ್ಟಿಚ್ ಮಾಡಿದ್ದೀನಿ, ಅಂಟಿಸ್ಬಿಟ್ಟು ಸ್ಟಿಚ್ ಮಾಡಿರೋವಂಥದ್ದು. ಸೊ ಅದಾದ ನಂತರ ನಾನು ಸ್ಲೀವ್ನ ಸ್ವಲ್ಪ ಗ್ರ್ಯಾಂಡ್ ಆಗಿರಲಿ ಅಂತ ಹೇಳಿಬಿಟ್ಟು ನಾನು ಈ ಥರ ಅಂದರೆ ಹೈಲೈಟ್ ಆಗಿರಲಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ಥರ ವರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಡ್ಜ್ಗೆ ಫುಲ್ ರೌಂಡ್ ಕಾಸನ್ನ ಹಾಕಿದ್ದೀನಿ, ಮತ್ತು ಇಲ್ಲಿ ಅಲ್ಲೊಂದು ಅಲ್ಲೊಂದು ಕಾಸನ್ನ ಹಾಕಿಬಿಟ್ಟು ಈ ಥರ ಬೀಡ್ಸಿಂದ ನಾನು ಸ್ಟಿಚ್ ಮಾಡಿ ಈ ಥರ ಫುಲ್ ಹೈಲೈಟಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ಕಾಸಿಂದನೇ ನಾನು ಮಾಡಿರೋವಂಥದ್ದು ಜಾಸ್ತಿ, ಅಂದರೆ ಈ ಥರ ಬೀಡ್ಸು ಕಾಸು ಈ ಥರ, ಬಟ್ ಥ್ರೆಡ್ಡಿಂದ ನನಗೆ ಬರಲ್ಲ. ಸೊ ಹಾಗಾಗಿ ನನಗೆ ಬರೋ ಅಂಥದ್ದನ್ನ ನಾನು ಈ ಥರ ಹೈಲೈಟಾಗಿ ನಾನು ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಬ್ಲೌಸ್ನ ನಾನು ಹೊರಗಡೆಯಿಂದ ತೊಗೊಂಡು ಸ್ಟಿಚ್ ಮಾಡಿ, ನಾನೇ ಓನಾಗಿ ಸ್ಟಿಚ್ ಮಾಡಿ ಇದು ಮಾಡ್ಕೊಂಡಿರೋದು. ಬಟ್ ನಾನು ಯೂಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ನೀವು ನೋಡಿರ್ಬೋದು, ನಾನು ಲಾಸ್ಟ್ ಅಂದರೆ ತುಂಬ ಹಿಂದೆ ನಮ್ಮ ಚಿಕ್ಕಪ್ಪ ಅವರು ದೇವರು ತರಿಸಿದ್ರು. ಸೊ ಆ ಒಂದು ಟೈಮಲ್ಲಿ ಗೋಲ್ಡ್ ಸ್ಯಾರಿ ಮತ್ತು ಈ ಒಂದು ಬ್ಲೌಸ್ನ ವೇರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು, ಹೈಲೈಟ್ ಆಗಿತ್ತು. ಅಂದರೆ ನಾನು ಕಳಶ ಎತ್ತಿರೋ ಟೈಮಲ್ಲಿ ನಾನು ಇದನ್ನು ಹಾಕೊಂಡಿದ್ದೆ ಸ್ಯಾರಿ ಮತ್ತು ಬ್ಲೌಸ್ನ, ತುಂಬಾ ಹೈಲೈಟಾಗಿ ಕಾಣಿಸ್ತಿತ್ತು. ಸೊ ಇನ್ ಕೇಸ್ ನೀವು ಇದನ್ನು ರಿಯಲಾಗಿ ನೋಡಬೇಕಂದ್ರೆ ಆ ಒಂದು ವಿಡಿಯೋನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ಒಂದು ವರ್ಕ್ನ ಈ ಥರ ಮಾಡಿದ್ದೀನಿ. ಸೊ ಇದು ಫೋರ್ತ್ ಒನ್ ಬ್ಲೌಸ್ ಆಗಿರುತ್ತೆ. ಸೊ ಲಾಸ್ಟ್ ಒನ್ ಬ್ಲೌಸ್ ಆಲ್ಮೋಸ್ಟ್ ನಾನು ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಏನು ಅಂತ ಹೇಳ್ಬಿಟ್ಟು. ಬಟ್ ಅದ್ರ ಜೊತೆಗೆ ವರ್ಕ್ ಬ್ಲೌಸ್ ಅಂತ ನಾನು ಹೇಳಿರೋದ್ರಿಂದ, ನಾನೇ ವರ್ಕ್ ಮಾಡ್ಕೊಂಡಿರೋ ಬ್ಲೌಸ್ ಅಂತ ಹೇಳಿರೋದ್ರಿಂದ ಆ ಒಂದು ಬ್ಲೌಸ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡಿದ್ರಿ ಅಲ್ವಾ, ಲಾಸ್ಟ್ ಟೈಮೇ ನಾನು ನಿಮಗೆಲ್ಲ ತೋರಿಸಿದ್ದೆ, ಬಟ್ ಮತ್ತೆ ಮತ್ತೆ ತೋರಿಸ್ತಿದ್ದೀರಾ ಅಂತ ಹೇಳೋಕೆ ಹೋಗಬೇಡಿ. ಬಟ್ ನಾನು ವರ್ಕ್ ಮಾಡಿರೋದನ್ನ ನಾನೇ ಹ್ಯಾಂಡ್ ವರ್ಕ್ ಮಾಡಿರೋ ಅಂಥ ಬ್ಲೌಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ಹಾಗಾಗಿ ನಾನು ಇದನ್ನು ಸಹ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಬ್ಲೌಸು ತುಂಬಾ ಗ್ರ್ಯಾಂಡಾಗಿ ಹೈಲೈಟಾಗಿ ಸಖತ್ತಾಗಿ ಕಾಣಿಸುತ್ತೆ. ಸೊ ಇದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹೊರಗಡೆ ನಾನು ಸ್ಟಿಚ್ ಮಾಡಿಸಿದ್ದು, ನನಗೆ ಯಾಕಂದರೆ ಕಾಲರ್ದೆಲ್ಲ ಸ್ವಲ್ಪ ರಿಸ್ಕಿ ಅನ್ನಿಸ್ತು. ಸೊ ಹಂಗಾಗಿ ನಾನು ಹೊರಗಡೆನೇ ಸ್ಟಿಚ್ ಕೊಟ್ಬಿಟ್ಟೆ. ಸ್ಲೀವ್ಗೆ ಈ ಥರ ವರ್ಕ್ ಆಸ್ ಯೂಶುವಲ್ ಸೇಮ್, ಮತ್ತು ಬ್ಯಾಕ್ ಸೈಡ್ಗೆ ಈ ಥರ ವರ್ಕ್ ಕಾಣಿಸುತ್ತೆ. ಸೊ ಕೊಂಡೆ ಹಾಕಿ ನಾನು ಹಾಕೋದ್ರಿಂದ ತುಂಬಾ ಲುಕ್ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಏನು ಅಂತ ನೋಡಿ. ಸೊ ನಾವು ಹೀಗೆ ಕೆಲವೊಂದನ್ನು ಟ್ರೈ ಮಾಡ್ತಾನೆ ಇದ್ದರೆ ನಮಗೂ ನೀಟಾಗಿ ವರ್ಕ್ ಮಾಡೋದು, ಪ್ರತಿಯೊಂದು ನಮ್ಮದೇ ಓನ್ ಕ್ರಿಯೇಟಿವಿಟಿ ಮಾಡ್ಕೊಳ್ಳೋದು ಎಲ್ಲನೂ ಅಭ್ಯಾಸ ಆಗೋಗ್ಬಿಡತ್ತೆ. ಸೊ ನಾನು ಅವನ್ನೆಲ್ಲ ಲೆಕ್ಕ ಹಾಕೊಂಡ್ರೆ ಇದು ತುಂಬಾ ಹೈಲೈಟಾಗಿ ಬಂದಿದೆ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್. ಸೊ ಏನಕ್ಕೆ ಅಂದರೆ ನಾನು ಸ್ಟಾರ್ಟಿಂಗಲ್ಲಿ ಮಾಡಿರೋವಂಥ ವರ್ಕ್ಗಳದು, ಸೊ ಇವಾಗ ಇದು ರೀಸೆಂಟಾಗಿ ಮಾಡಿರೋವಂಥ ವರ್ಕು. ಸೊ ಎರಡಕ್ಕೂ ಡಿಫ್ರೆನ್ಸ್ ಇದೆ ಅಲ್ವಾ. ಸೊ ಹಂಗೆ ನಾವು ಕೆಲವೊಂದನ್ನು ಟ್ರೈ ಮಾಡ್ತಾ ಇದ್ರೆ ತುಂಬ ಚೆನ್ನಾಗಿ ಇನ್ನೂ ಬೇರೆ ಬೇರೆ ಐಡಿಯಾಸ್ಗಳಿಂದ ನಾವು ಇನ್ನೂ ಬೇರೆ ಬೇರೆ ಲುಕ್ ಕ್ರಿಯೇಟ್ ಮಾಡ್ಕೋಬೋದು. ಸೊ ಹೊರಗಡೆ ಕೊಡೋದಕ್ಕಿಂತ ನಾವೇ ಟ್ರೈ ಮಾಡಿ ಏನು ವರ್ಕ್ ಮಾಡ್ಕೊಳ್ಳೋದ್ರಿಂದ ಸೊ ನಾವೇ ಮಾಡಿದ್ವಿ ಅನ್ನೋ ಒಂದು ಖುಷಿನೂ ಇರುತ್ತೆ, ಜೊತೆಗೆ ಸೊ ಸ್ವಲ್ಪ ಅಮೌಂಟು ಉಳಿಸ್ದಂಗೆ ಆಗುತ್ತೆ ಅಂತಲೇ ಹೇಳ್ಬೋದು, ಸೇವಿಂಗ್ಸ್ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ಬ್ಲೌಸ್ ವರ್ಕ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಜೊತೆಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಬೇರೆ ಒಂದು ಬ್ಲೌಸ್ ವರ್ಕ್ ಮಾಡೋಕ್ಕಿದೆ, ಅದನ್ನು ವರ್ಕ್ ಮಾಡೋದು ಹೇಗೆ ಅಂತಲೂ ಶೇರ್ ಮಾಡ್ಕೊಳ್ತೀನಿ, ಜೊತೆಗೆ ಹೇಗೆ ಬಂತು ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಓಕೆನಾ? Thank you for watching. See in the next vlog. Bye bye.